ಚಪ್ಪಲಿನೇ ಹಾಕಿಲ್ಲ. ನಮ್ಮ ಮಮ್ಮಿ ಹಂಗೆ ಕರ್ಕೊ ಹೋಯ್ತೈತೆ ಪೂಜೆ ಮಾಡೋಕ್ಕೆ. ಇದೇ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು.
ಅದೇ.
ಏ, ಅದು ಇವ್ರದ್ದು.
ಇದೆಲ್ಲ ನಮ್ದೇ, ಇದೆಲ್ಲ ನಮ್ದೇ.
ಇಲ್ಲ, ಕೈದಿ ನಂಬರ್ 6106. ನೀವು ದರ್ಶನ್ ಫ್ಯಾನ್ಸಾ? ಹಿಂಗೈತೆ ಲುಕ್ಕು. ಇನ್ನೊಂದು ತಿಂಗಳು ಅಯ್ಯ ಹೋಗೋ ಸೈಡ್ಗೆ. ಜಾತ್ರೆಗೆ ಕಾಸು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಗಾಯ್ಸ್, ಒಂದು ರೀಲ್ಸ್ ಮಾಡೋಕ್ಕೆ ಬಿಯರ್ ಬಾಟ್ಲ್ ಹುಡುಕ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿ ಅಂಟು ಹುಡುಕ ಬಂದಿದ್ದೀವಿ, ಒಂದು ಬಿಯರ್ ಬಾಟ್ಲ್ ಸಿಗ್ತಾ ಇಲ್ಲ.
Local, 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 local.
Local ಭಯ್ಯ, ಲೋಕಲ್, ಲೋಕಲ್ ಭಯ್ಯ.
ನೀನ್ ಬೇಜಾರ್ ಮಾಡ್ಕತ್ತಿದ್ದಲ್ಲ, ಯಾವ ಹುಡುಗಿನ ಫಾಲೋ ಮಾಡಲ್ಲ, ಫಾಲೋ ಮಾಡಲ್ಲ. ಅಲ್ಲಿ ನೋಡಿ, ಇಬ್ಬಿಬ್ರು ಬರ್ತಾರೆ.
ಮಾರ್ಕೆಟ್ ಹೋಗೋದಾ? ಇಲ್ಲೇ.
ಸಿಕ್ಬಿಡ್ತು ಫೈನಲಿ. ಎಲ್ಲೆಲ್ಲ.
ಫೈನಲಿ.
ಎರಡು.
ಎರಡು ಎತ್ಕೋ.
ಗಾಯ್ಸ್, ಎಲ್ಲ ಎತ್ಕತ್ ಒಯ್ತಾರಲ್ಲ.
ಪೇಪರ್
ಪೇಪರ್.
ಇದು ಇಲ್ಲೇ ಇರ್ಲಿ. ಹಾ, ಬಂದ. ನಾವಿಲ್ಲಿ ಕೂತಿರ್ತೀವಿ, ಇಲ್ಲ ಅಲ್ಲ ಕೂತಿರ್ತೀವಿ, ನೀನ್ ಏರಿ ಮೇಲೆ ಬಾ. ಸೊ ಗಾಯ್ಸ್, ಈಗ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ಜಾತ್ರೆ Karnataka D boss, D boss ಪಟ್ಟಾಭಿಮಾನಿ ಇವನು. ಆ ಕ್ರಿಶ್ಚಿಯನ್ಸ್ ಹುಡುಗಿ ಸಿಗ್ಬೇಕು ಅಂದ್ರೆ ಉಳ್ಳು, ಇಲ್ಲಿಂದ ಉಳ್ಳ ಪಾಸ್ ಕೊಟ್ಬಿಟ್ಟು ಈಗ ಸ್ಪೆಷಲ್ ಎಂಟ್ರಿಯಲ್ಲಿ ಬಂದಿದ್ದೀವಿ. ಕೊಟ್ಟಿಲ್ಲ ನೈನ್ ಡೌ ಕ್ರಿಶ್ಚಿಯನ್ಸ್ ಮೇಲೆ ಆಣೆ.
ಒಂದ್ ಮನುಷ್ಯ ಸಂಬಂಧ ಬೆಳೆಸ್ಬೇಕು ಅಂದ್ರೆ ಹೆಂಗಿರ್ತದೆ? ಆಯ್ತು ನೋಡಿ, ಇದೊಂದು ಕೊಡೋಣ. ಆಯ್ತು, ತಗೋಯ್ತೀನಿ ಗಿಫ್ಟ್ ಆಗಿ.
ಆ 200 ರೂಪಾಯಿ ಕೊಡ್ತೀನಿ, ಕೊಡ್ತಾ ಇಲ್ಲ, ಏನು ಫ್ರೀಯಾಗಿ ಕೊಡು ಅಂತವನೇ. ಹೆಂಗೈತೆ?
ಅಣ್ಣ, ಹತ್ರ ಮೇಲೆ ಇನ್ನೂ ಅಪ್ಪ ಐತದೆ, ಅದೊಂಥರ 200 ರೂಪಾಯಿ ಮಾರ್ತಾರೆ ರೆಡಿ ಚಿಕನ್.
ಇಬ್ರು ಹೋಗ್ಬೋದು ಒಂದ್ ಟಿಕೆಟಲ್ಲಿ.
ತೊಂದರೆ ತಿನ್ಕೊಬಿಡೋದ, ನಾಳೆ ಜಿಮ್ ಮಾಡೋದ ತಿರ್ಗಾ.
ಗಾಡೀಲಿ ಬರ್ಬೇಕಾದ್ರೆ ಹಾವು ಅಡ್ಡ ಬಂದ್ಬಿಟ್ಟೈತೆ. ಹಾವು, ಹಾವು, ಸ್ನೇಕ್ ಅಡ್ಡ ಬಂದೈತೆ.
ನಾವ್ ಕಿರ್ಚಿದ್ಕೆ ಓಡೋಡಿ. ನಾವ್ ಹೆಂಗ್ ಕಿರ್ಚೋದ್ರಿ?
ಬೆಲ್ಲ ಊಟ ಮಾಡು ಸರಿ. ರೋಡಲ್ಲೇ ಬಂದ್ಬಿಡ್ಲಾ? ಹಾಯ್ ಮಾಡು, ಹಾಯ್ ಮಾಡು. ಎಲ್ಲಿಗೆ ಹೋಗಿದ್ರಿ? ಹೋಗಿದ್ದ ಇಷ್ಟೊತ್ತು ಗಂಟ? ಬಾಯ್ ಬಾಯ್. ಐಸ್ ನಾನ್ ವೆಜ್ ತಿಂದು 2 ತಿಂಗಳಾಯ್ತು, ಇವತ್ತು ತಿಂತಾ ಇದ್ದೀವಿ ಫಸ್ಟ್ ಟೈಮು. ಸೊ ಊಟ ಮಾಡ್ಕೊಂಡು ಸಿಗುವ ಬನ್ನಿ.
So guys, welcome back to my YouTube channel. So guys, ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು 60 ಆಗಿರೋ ಕಾರಣ ನಾನು, ನಮ್ಮ ಮಮ್ಮಿ, ನನ್ನ ತಂಗಿ ಆ ಹುತ್ತದ ಹತ್ರ ಹೋಗ್ತಾ ಇದ್ದೀವಿ ತನಿ ಏರಿಯಾಕ್ಕೆ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ, ಬನ್ನಿ. ಸೊ ಗಾಯ್ಸ್, ಪೂಜೆ ಮಾಡೋಕ್ಕೆ ಪೂಜೆ ಸಾಮಾನೆಲ್ಲ ತಗೊಂಡು ನಾನು, ನಮ್ಮಮ್ಮ, ನನ್ನ ತಂಗಿ ಹೋಯ್ತಾ ಇದ್ದೀವಿ. ಬಾರೆ ಬೇಗ. ಚಪ್ಪಲಿನೇ ಹಾಕಿಲ್ಲ. ನಮ್ಮ ಮಮ್ಮಿ ಹಂಗೆ ಕರ್ಕೊ ಹೋಯ್ತೈತೆ ಪೂಜೆ ಮಾಡೋಕ್ಕೆ. ಈಗ ಹುತ್ತ ಹುತ್ತ ಇನ್ನೂ ಎಷ್ಟು ದೂರ ಐತೆ ಅಂತಲೇ ಗೊತ್ತಿಲ್ಲ. ನಮ್ಮ ಮನೆ ಅಲ್ಲೈತೆ. ಅಲ್ಲಿಂದ ಇಲ್ಲಿ ಗಂಟೆ ನಡ್ಕೊ ಬಂದಿದ್ದೀವಿ. ಕಲ್ಲು ಮುಳ್ಳು ಕಾಲಿಗೆ ಮೆತ್ತು, ಸ್ವಾಮಿಯೇ ಅಯ್ಯಪ್ಪ. ಅವ ಅವ ಈ ಕಡೆ ಹುತ್ತೆಲ್ಲ ಐತೆ ಮಮ್ಮ. ಸೊ ಗಾಯ್ಸ್, ಹುತ್ತ ಹುಡ್ಕೊಂಡು ಇಲ್ಲಿ ಗಂಟೆ ಬಂದ್ಬಿಟ್ಟಿದ್ದೀವಿ. ಆಯ್ತಾ? ಇಲ್ಲೇ ಐತೆ. ಫೈನಲಿ ಹುತ್ತ ಸಿಕ್ತು. ಸೊ ಫೈನಲಿ ಹುತ್ತ ಹತ್ರ ಬಂದಾಯಿತು. ಈಗ ಪೂಜೆ ಮಾಡಬೇಕು.
ಹಂಗಲ್ಲ. ಎಲ್ಲಿ ಮಡಿಕೋ.
ಕುಡಿತದೋ ಇಲ್ವೋ ಅಂತ ನಾಗರ ಬೇಡ್ದಾಗ.
ಜಾನ್ವಿ ಹೇಳ್ತಾ ಇದ್ಲು, ಅವ್ರ ಮನೆ ಹತ್ರ ಹಾವು ಬಂದಿದ್ದಂತೆ. ಹಾಲು ಕೊಟ್ಟು ಹಿಂಗೆ ಕೈ ಮುಗಿದಂತೆ ಹೊಂಟೋಯ್ತಂತೆ.
ಹಾಲು ಕುಡಿದಂತ.
ಅದನ್ನೇ ಕೇಳಿಲ್ಲ.
ಇಲ್ಲೇ ಕೆಳಗಡೆ ಹೋದ್ರೆ ನಿಮ್ಮ ಮಮ್ಮಿಯವ್ರ ತೋಟನಾ? ಹಾಂ, ಇದೇ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು.
ಅದೇ.
ಏ, ಅದು ಇವ್ರದ್ದು.
ನಮ್ದೇ, ಇದೆಲ್ಲ ನಮ್ದೇ.
ಏ ಇಲ್ಲ ಕಣೆ, ಇಲ್ಲೆಲ್ಲ ಇರೋದು.
ಅದೇ ಹೇಳ್ತಾರೆ, ಅದೆಲ್ಲ ನಮ್ದೇ, ಅದೆಲ್ಲ ನಮ್ದು, ಇದು ಮಾತ್ರ ನಮ್ದಲ್ಲ.
ನಮ್ದೆಲ್ಲ, ಇವ್ರ ಮಮ್ಮಿಯವ್ರದ್ದು.
ಅವ್ರ ಮಮ್ಮಿದು ನಮ್ಮ ಅಜ್ಜಿದೆ ತಾನೇ ಆಗ್ಬೇಕು.
ಕಾಯಿ ಹೊಡಿತಾವಳೆ.
ಅಲ್ಲ.
ಮಮ್ಮಿ ಹೆಂಗೆ ಹೆಂಗೆ ಹೊಡೆದ್ಲು ಕಣ್ ಮಮ್ಮಿ.
Fees fees.
ಹೆಂಗ್ ಹೊಡೆದಳು ನೋಡು, ಕಾಯಿ ಹೊಡಿಯೋ ಕುಲದ್ನದು.
ಏ, ಏನ್ ಮಾಡ್ಲಿ, ಮಿಸ್ ಆಗೋಯ್ತು. ಇದು ಕರೆಕ್ಟ್ ಆಗಿಲ್ಲಪ್ಪೆ.
ಆಂಟಿ ಸತ್ತ ಇದಾರೆ ಹೆಂಗೋ ಕಾಣೆ.
ಸೊ ಗಾಯ್ಸ್, ಪೂಜೆ ಎಲ್ಲ ಮಾಡಾಯಿತು. ಈಗ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೈತೆ ಮನೆ. ಇನ್ನೂ ಅಷ್ಟು ದೂರ ನಡಿಬೇಕು. ಅಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಬಂದಿದ್ದೀವಿ. ಸೊ ಫಾರ್ಮ್ ಫೈನಲಿ ಮನೆಗೆ ಬಂದಾಯಿತು.
ನಡ್ದು ನಡ್ದು ಸುಸ್ತನೇ ಆಗೋಯ್ತು, ನಡ್ದಿಲ್ವಲ್ಲ ಅದಕ್ಕೆ. ಈಗ ನಾವು ಮಲ್ಕೊಳ್ಳುವ ಸಮಯ. ಸೊ ಮಲ್ಕೊಂಡು ಆಮೇಲೆ ಸಿಗ್ತೀವಿ. ಬಾಯ್ ಬಾಯ್. ಸೊ ಫ್ಯಾಮ್, ಮಲ್ಕೊಂಡು ಎದ್ದಾಯಿತು. ಈಗ ರೆಡಿ ಆಗಿಬಿಟ್ಟು ನಾನು, ನಮ್ಮ ಮಮ್ಮಿ, ನನ್ನ ತಂಗಿ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜಾತ್ರೆ ಇದೆ ಇವತ್ತು, 60 ಅಲ್ವಾ? ಸೊ ಅದಕ್ಕೆ ಇವಾಗ ಮೈಸೂರು ನಾಗನಹಳ್ಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀವಿ. ಸೊ ಫೈನಲಿ ನಮ್ಮ ಅಜ್ಜಿ ಮನೆಗೆ ಬಂದಾಯಿತು. ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಹೊಟ್ಟೆ ಹಸಿತೈತೆ. ಫಸ್ಟು ಊಟ ಮಾಡಬೇಕು. ಊಟ ಸ್ಪೆಷಲು ಬಾತು, ಪಲ್ಯ, ಮಧುರೊಡೆ.
ಏ ಮದ್ದೂರೆಲ್ಲ ಮಾಮೂಲಿ ಒಡೆ.
ಮಾಮೂಲಿ ವಡೆ, ತಣ್ಣೆಕಾಲು ವಡೆ.
ನಿಮ್ಮ ಮಮ್ಮಿನಾ?
ಕಾಯಿಸ್ ಈಗ ಕಾಂಬಿನೇಷನು ಪಾಯಸ ಮತ್ತು ವಡೆ. ಹಾಯ್ ಮಾಡ್ಲಾ ವಿಡಿಯೋ ಇಲ್ಲ.
ಕೊತ್ಮೀರಿ ಸೊಪ್ಪು.
ಕೈದಿ ನಂಬರ್ 6106. ನೀವು ದರ್ಶನ್ ಫ್ಯಾನ್ಸಾ? ನೋಡಿ ಗಾಯ್ಸ್, ಹಿಂಗೆ ಜ್ಯೂಸ್ ಕುಡಿತವ್ರೆ.
ಟ್ವಿನಿಂಗ್
ಇವನು ಡಯಟ್ ಮೇಂಟೈನ್ ಮಾಡ್ತಾನಂತೆ ಜಿಮ್ಗೆ ಹೋಗಿ. ಹೆಂಗೈತೆ ಲುಕ್ಕು?
ಟ್ವಿನಿಂಗ್ ಟ್ವಿನಿಂಗ್.
ಹೆಂಗಿದ್ದೀನಿ?
ಏನಂತ?
ಏ ಡುಮ್ ಡುಮ್ ಅಂತವನೆ. ಏ ಚೆನ್ನಾಗಿ ಕಾಣಿಸ್ತಿಲ್ಲ ಗಾಗಲ್ಸು, ಒಳ್ಳೆ ಸೋಡಾ ಬಡ್ಡಿ ಕಣ್ಣಂಗೆ ಕಾಣ್ತವನೆ.
ಕೊಡು, ನಾನು ಒಂದ್ಸತಿ ಹಾಕತ್ತೀನಿ.
ಇನ್ನೊಂದು ತಿಂಗಳು ಮಮ್ಮಿ ಅಷ್ಟೇ ಕೂದಲು ಮುಡಿ ಮುಡಿ.
ಹಾ,
ಇನ್ನೊಂದು ತಿಂಗಳು. ಐ ಹೋಗೋ ಸೈಡ್ಗೆ. ಇನ್ನೊಂದು ತಿಂಗಳು ಅಷ್ಟೇ ಮುಡಿ. ಸೇಮು ಒಳ್ಳೆ ಹೆಂಗೆ ಕಾಣ್ತಿದ್ಯಾ ಅಂದರೆ ಜಾತ್ರೆ.
ಎಂತದೂ ಇಲ್ಲ, ಸುಮ್ಮನೆ ಜಾತ್ರೆ ಕರೆದುಕೊಂಡು.
ಏನಮ್ಮ? ಹಾಂ, ಜಾತ್ರೆಗೆ ಕಾಸು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. 500 ರೂಪಾಯಿ, 500 ರೂಪಾಯಿ. ನಿಮ್ಮ ಮನೆಗೆ ಕರೆದು ಊಟ ಹಾಕಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಮುಚ್ಚಿ ಹಂಗವನೆ ತೆಗಿತವನೆ. ನಿನ್ ಫೋನ್ ಕೊಡಿ, ನಿನ್ ಫೋನ್.
ನವಮಿಕ್ ಅವರೇ, ನಮ್ಗೊಂದು ಸ್ವಲ್ಪ ಜ್ಯೂಸ್ ಕುಡಿ. ಗಾಯ್ಸ್, ಒಂದು ರೀಲ್ಸ್ ಮಾಡೋಕ್ಕೆ ಬಿಯರ್ ಬಾಟ್ಲ್ ಹುಡುಕ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿ ಅಂಟು ಹುಡುಕ ಬಂದಿದ್ದೀವಿ, ಒಂದು ಬಿಯರ್ ಬಾಟ್ಲು ಸಿಗ್ತಾ ಇಲ್ಲ. ಈಗ ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ, ಹುಡುಕ್ತಾ ಇದ್ದೀವಿ ಬಿಯರ್ ಬಾಟ್ಲನ್ನ. ನೋಡ್ಲಾ? ಆ ಕಡೆ ಈ ಕಡೆ ನೋಡ್ಲಾ? ಎಲ್ಲಿದೆ ಚಂದು?
ಅದು ಸುಮ್ಮನೆ ನಾವು ಮೊಬೈಲ್ ನೋಡ್ಕೊಯ್ತವ್ರೆ.
ಎಲ್ಲಿದ್ಯಾ ಜಾತ್ರೆಯಲ್ಲಿ? ಒಂದು ಬಿಯರ್ ಬಾಟ್ಲು ಬೇಕಿತ್ತಲ್ಲ ಖಾಲಿದು, ಎಲ್ಲೈತೆ? ನಿಮ್ಮ ಮನೆ ತವಿವನೇ? ಹಾ ನೋಡ ಆ ಕಡೆ ಈ ಕಡೆ.
ಗಾಯ್ಸ್, ಈಗ ಬಿಯರ್ ಬಾಟ್ಲು ಹುಡ್ಕೊಂಡು ಇಡೀ ಊರ್ನ ಸುತ್ತಾ ಇದೀವಿ, ಒಂದು ಬಿಯರ್ ಬಾಟ್ಲು ಸಿಗ್ತಾ ಇಲ್ಲ.
ಬಿಯರ್ ಬಾಟಲ್.
ನೋಡ್ಲ ಆ ಕಡೆ ಈ ಕಡೆ. ಸರಿ, ಒಂದ್ ಬಿಯರ್ ತಗೋ ಕುಡ್ಕೊಂಬತ್ತಿಗೆ.
ನಿಂದೆ ಕಾಸು. ಗೌಡ್ರು ಬಿಯರ್ ಬಾಟ್ಲಿಲ್ವಾ ಅಂತ. ಇಲ್ಲಿ ನೋಡಿ ಇದ್ರಲ್ಲಿ.
ಆಗಲ್ಲ.
Local local.
ಅವೆಲ್ಲ ಬೇಡ ಕಣಪ್ಪ.
ಎತ್ಕಲ ಅದ್ನೇ.
ದೊಡ್ಡ ಕುಡುಕ್ರು ಹಾಕೊಂಡ್ಬಿಡ್ತಾರ ಆಮೇಲೆ.
ಲೇ ಮಾವ, ಐಪಿ ಕಾಣ್ತದೆ, ಎತ್ಕಲ ಸಾಕು ಈಗ.
ಏ, ನೀನ್ ಅಲ್ಲಿ ವಿಡಿಯೋ ಮಾಡೋದ್ರಲ್ಲಿ ಹೇಳ್ತೈತೆ ಮಗನ.
ಲೇ ಮಾವ,
Local local.
Local ಭಯ್ಯ, ಲೋಕಲ್ ಲೋಕಲ್ ಭಯ್ಯ. ಲೋ ಮಾವ, ಅದ್ನೇ ಎತ್ಕಲ ಸಾಕು.
ಓ, ಐಪಿ ಬೇಡ ನಡಿ ಐಪಿ.
ಲೋಕಲ್ ಲೋಕಲ್ ಭಯ್ಯ, ಲೋಕಲ್. ಲಾ ಇಲ್ಲೆಲ್ಲೂ ಇಲ್ಲ ಕಲ.
ನೀರಲ್ಲಿ ಆಟ ಆಡೋದ.
ಓ, ಆ ತಕೊಂಡ್ರೆ ಎರಡು ವಿಡಿಯೋ ಕಾಯ್ತದೆ ಗುರು.
ಲೋ ತಾಬೇಕಾ ಬಿಯರ್ ಬಾಟ್ಲನ್ನ ಈಗ?
ಎರಡು ವಿಡಿಯೋ ಆಯ್ತದೆ.
ಈಗ ಏನ್ ಬಿಯರ್ ಬಾಟ್ಲ ತಗೊಳ್ಳೋಣ?
ಲೋಕಲ್.
ಮೋದಿ
ನೀನ್ ಬೇಜಾರ್ ಮಾಡ್ಕತ್ತಿದಲ್ಲ, ಯಾವ ಹುಡ್ಗಿನ ಫಾಲೋ ಮಾಡಲ್ಲ ಫಾಲೋ ಮಾಡಲ್ಲ. ಅಲ್ಲಿ ನೋಡಿ ಇಬ್ಬಿಬ್ರು ಬರ್ತಾರೆ.
ಇರ್ಬೇಕು. ಬಾರ್ಗೇಟ್ ಹೋಗದಾ? ಇಲ್ಲೇ ಎತ್ಕಲ.
ಸಿಕ್ಬಿಡ್ತು ಫೈನಲಿ. ಎಲ್ಲೆಲ್ಲ ಬಂದಿ.
ಫೈನಲಿ
ಎರಡು ಇರ್ಲಿ, ಎರಡುವೆ.
ಎರಡು ಎತ್ಕಂಡಿ ಅಲ್ಲಿ ನೀರಲ್ಲಿ.
ಎರಡು ಎತ್ಕೋ.
ಇಲ್ಲ ಅವ್ರು ಹೋಗಲ್ಲ.
ಏ ಎತ್ಕಂಡಿ ನೀರಲ್ಲಿ ಅಲ್ಲೇ ಐತೆ
ಏ ಎತ್ಕೊಲ್ ತೊಳ್ಕೊಳದ.
ವಿಡಿಯೋದಲ್ಲಿ ಆಫ್ ಮಾಡೋಣ.
ನೀರು, ತೊಳ್ಕಬ.
ಏ ಏನಿಲ್ಲ ಕಂತ.
ಆ ಬೇಡ
ಏ ಲಾಕ್ ಅಂತ ಎತ್ಕೊಳ, ಕಟ್ ಮಾಡ್ತೀನಿ ಕಂತ.
ದೇವ್ರು ಲಾಸ್ಟ್ ಅಲ್ಲಿ ಸಿಕ್ಬಿಟ್ವಲ್ಲ. ಸ್ಕಿಪ್ ಮಾಡ್ತೀವಿ ಬಿಟ್ಟು ಹಂಗೆ ಹಾಕ್ಬಿಟ್ಟು.
ಅದೆಲ್ಲ ಬಾರ್ಗ್ ಹೋಗೋದ ಅಂದಷ್ಟು ಸಿಕ್ತು ನೋಡು, ಅಲ್ಲೇ ತೊಳಿ.
ಇಲ್ಲ ಕಂತ ಎತ್ಕಲ್ಲ. ಏ ಆಮೇಲೆ ತೊಳ್ಕೊಳ್ಳೋದ ಚೆನ್ನಾಗ್ಬೇಕಂತ.
ನೋಡಿ ಗಾಯ್ಸ್, ಕಳ್ಳವೇನು ಬಿಯರ್ ಬಾಟ್ಲು ಕದಿಯೋದ್ ನೋಡಿದೀನಿ, ಖಾಲಿ ಬಾಟ್ಲು ಕಡಿತವ್ರೆ.
2 ರೂಪಾಯಿ ಒಂದ್ ಕೊಳ್ಳ, ಒಂದ್ ಕೊಳ್ಳ, ಒಂದ್ ಹಾಕಲ್ಲ.
ಖಾಲಿ.
ಓಕೆ,
ಒಂದ್ ಇಲ್ಲಿ ಮಡಿಕತೀನಿ, ಜಾಗ ಐತೆ.
ಮತ್ತೆ ಬೈ ಬಾ, ಗ್ಲಾಸ್ ತಗೋಬೇಕು ಒಂದು ಗುರು. ಇಲ್ಲಿ ಗ್ಲಾಸು
ಹಾ ಏ ಅಲ್ಲಿ ಐತೆ, ಗ್ಲಾಸ್ಗಳು ಬೇಜಾನ್ ಬೇಕಂದ್ರೆ ಅಲ್ಲೇ
ಅದೇ ಎತ್ಕೋ.
ಮನೇಲಿ ಮನೇಲಿ ನೋಡ್ದಾ?
ಅಲ್ಲೇ ಹೋಗ್ಬೇಕಾರೇನೆ. ಹಾ
ಏ ನೀರ್ ಇಲ್ಲೇ ಇತ್ತು, ಅಲ್ಲಿ ನೀರ್ ಚೆನ್ನಾಗಿಲ್ಲ ಶಶಣ.
ಅಲ್ಲೂ ಒಂದು ಅಲ್ಲಿ.
ಎತ್ಕಲ್ಲ, ಟ್ಯೂಬರ್ಗೆ ಎತ್ಕಲ್ಲ, ಇದ್ ಬೇಡ.
ಅಲ್ಲಿ ಅಲ್ಲೆರಡೈತೆ ಗಾಯ್ಸ್.
ಅದೇ ಎತ್ಕಲ್ಲ.
150 ರೂಪಾಯಿ ಅಂದ್ಬಿಟ್ಟು ಎಸ್ಬಿಟ್ರು.
100 ರೂಪಾಯಿದು ಅದೇ 180.
170 ಅದಂದ್ರೆ
ಹುಡುಗರು ನೋಡ್ತಾರೆ, ಬೇರ್ ಬಟ್ಲ ಐಕತ್ತವನಿಗಲ್ಲ.
ಯಾರು ಇದು ಗ್ಲಾಸ್ನೆಲ್ಲ ಎತ್ಕತ್ ಒಯ್ತಾರಲ್ಲ, ಕಸಕ್ ಪೇಪರ್.
ಪೇಪರ್ ಆಯೋರು ಅಂತ.
ಇದು ಇಲ್ಲ ಇರ್ಲಿ ಬಿಡು, ಇದೊಂದು ಬೇಡ. ಇದು ಮೂರ್ ಇರ್ಲಿಕ್ಕಲ್ಲ, ಮೂರ್ ಐತವೆ ಹೆಂಗಿದ್ರು ಮೂರ್ ಜನಕ್ಕೂ ಒಂದೊಂದು.
ಅದ್ ಬೇಡ, ಎಸೆದ. ಮೂರು ಯಾರು ಯಾರು ಇವ್ರು ಕುಡ್ಬೇಡ.
ನಿನ್ ಕರಿತೀವಲ್ಲ, ಒಂದ್ ಕೊಡ್ತೀವಲ್ಲ ನಿನಗೆ.
ಅದು ಗ್ಲಾಸ್ ಅಲ್ಲಿ ಕುಡಿಬೇಕಲ್ಲ, ಗ್ಲಾಸ್ ಹಾಕು ಅಂತ ಹೇಳೋದು, ಬಿಯರ್ ಕುಡಿ ಅಂತ ಹೇಳೋದು ಅದ್ರಲ್ಲಿ.
ಎತ್ಕೊಂಡ್ ನಡಿ, ಇರ್ಲಿ ಎಕ್ಸ್ಟ್ರಾ ಇರ್ಲಿ ನಡಿ.
ಆಯ್ತು ಇರ್ಲಿ ನಡಿ, ಎತ್ಕೊಂಡು ಏನಾಗಲ್ಲ, ಮುಂದೆ ಎರಡು ಮಡಿಕೋದು.
ಏಯ್ ಗ್ಲಾಸ್ ಬೇಡ, ನಾವು ಬಾಟ್ಲಲ್ಲೇ ಕುಡಿಯೋದ್ ನಡಿ.
ಹ್ಞೂ ಬಾಟ್ಲಲ್ಲೇ ಮಾಡೋದು ನಡಿ.
ಅಣ್ಣ ಅಲ್ಲಿ ನೀರ್ ಚೆನ್ನಾಗಿಲ್ಲ ನಿಜ, ಇಲ್ಲೇ ತೊಳ್ಕೊಬಿಡು.
ಏ ನಡಿ, ಅಲ್ಲೈತಿ ಚೆನ್ನಾಗೈತಿ ಕಂತ.
ತಗೋ ಮಚ್ಚ, ನಿಂಗಿಂತ ಹೆಚ್ಚು ಒಂದ್ ಬಿಯರ್ ತಗೋ ಅಂತ ಕೊಡು.
ಹ್ಞೂ ಆ ಥರ ನಡಿ. ಫೈನಲಿ ಬಿಯರ್ ಬಾಟ್ಲು ಸಿಕ್ತು. ಬಿಯರ್ ಬಾಟ್ಲು ಹುಡ್ಕಕ್ಕೆ 3 ಕಿಲೋಮೀಟರ್ ತಿರ್ಗಾಡಿಲ್ವಲ್ಲ?
ಅದೇ ಹೆಂಗ್ ಬರ್ಬೇಕು ಗೊತ್ತಾ?
ನಾ ಮಾಡ್ತೀನಿ ಬಪ್ಪ, ನೀನ್ ಯಾಕೆ 3 ಕಿಲೋಮೀಟರ್ ತಿರ್ಗಾಡಿಲ್ವಾ ಬಿಯರ್ ಬಾಟ್ಲಿಗೆ?
ಟೇಕ್ ತಗೋ, ಅದೇ ತರ ಟೇಕ್ ಬರ್ಬೇಕು.
ನಿಂದ ಬಾರೋ
ನಮಗ್ ರೀಲ್ಸ್ ಮಾಡೋದ್ ಹೇಳ್ಕೊಡ್ತಿದ್ಯಾ? 80,000 ಫಾಲೋವರ್ಸ್ ಇರೋರ್ಗೆ.
ತಿರುಗಿಸಲ್ಲ ಅಂತ ಹೋಗ್ಬೇಕಾದ್ರೆ ಸಿಕ್ತಲ್ಲ ನೋಡು, ಬಾರ್ಗ ಹೋಗೋದ ಅನ್ಬೇಕಾದ್ರೆ ಸಿಕ್ತಲ್ಲ.
ಅದಕ್ಕೂ ವಾಪಸ್ ಹೋಗೋಣ ಇವ್ರು ಒಂದ್ ಟೀಮ್ ಕರ್ಕೊಳ್ಳವ ಕುಡಿಯಕ್ಕೆ.
ಅಲ್ಲುವೇ ಅಲ್ಲೊಂದೈತೆ, ಇವಾಗ ಸಿಗ್ತೈತೆ.
ಅಲ್ಲೇ ಬಿದ್ದಿಲ್ಲ.
ಈಗ ಹೇಗ ಸಿಗ್ತದೆ ನಡಿಬೇಕಾರ.
ಅಯ್ಯೋ
ಅದು ಸೇಮ್ ಟುಬಾಕ್. ಇಲ್ಲೊಂದು ಅಲ್ಲ ಅಲ್ಲ, ಅದ್ ಕವರ್.
ಅವಯ್ಯ ಬಿಯರ್ ಅನ್ನೋದಕ್ಕೆ ಕಿವಿ ಹಿಂಗಾಗ್ಬಿಟ್ಟೈತಲ್ಲ.
ಇಲ್ಲ ಇಲ್ಲ ಹೋಯ್ತಾ ನೋಡ್ರು.
ಇನ್ನೊಂದ್ಸತಿ ಕೇಳು, I bottle ತೋರ್ಸ್ಬಿಟ್ಟಿ ಕುಡಿತೀರಾ ಅಂತ ಕೇಳು.
ಹಲೋ ಹಾ ಬಂದ ಬರ್ತೀನಿ. ಯಾರನ್ನ
ಇಲ್ಲಿ ಚೆನ್ನಾಗೈತೆ.
ಗಾಯ್ಸ್ ಫೈನಲಿ ಸ್ಪಾಟು ಬಂದೋಯ್ತು. ಈಗ ಶೂಟ್ ಮಾಡುವ ಸಮಯ.
ಎರಡು ಮೂರ್ ಮೂರ್ ಸತಿ ಓಡಾಡ್ತಾ ಇಲ್ಲ.
ಕೇಳು, ಈಗ ನಾವು ಕೆಳಗಡೆಯಿಂದ ಬರ್ಬೇಕು.
ಅಯ್ಯೋ ಮರ, ಎಷ್ಟ್ ಸತಿ ಹೇಳ್ತೀಯ ನೀನು?
ನಾವಿಲ್ಲಿ ಮರದ ಕೆಳಗಡೆ ಕೂತಿರ್ತೀವಿ ಬಿಡ್ಲ ಸರಿ.
ನಾವ್ ಅಲ್ಲಿ ಕೆಳಗಡೆಯಿಂದ ಬರ್ಬೇಕು.
ಇಲ್ಲಿ ದಾರಿ ಏರಿ ಮೇಲೆ ಇರೋ, ಏ ಇಲ್ಲೇ ನಾವಿಲ್ಲಿ ಕೂತಿರ್ತೀವಿ, ಇಲ್ಲ ಅಲ್ಲ ಕೂತಿರ್ತೀವಿ, ನೀನ್ ಏರಿ ಮೇಲೆ ಬಾ.
ಏರಿ ಮೇಲೆ ಕರೆಯೋಣ. ಇಲ್ಲೇ ಹೆಸರು ಹೇಗದೆ? ಇಲ್ಲಿ ಇಲ್ಲೇ ಕುತ್ಕೊಂಡಿರೋ ನೋಡಿ.
ಏನ ಏ ಮರದ ಕೆಳಗಡೆ ಕೂತಿರ್ತೀವಿ ಬಿಡ ನಾವು.
ಏ ಕೆಳಗಡೆ ಇಳಿ, ಕೆಳಗಡೆ ಇಳಿ,
ಇಲ್ಲ ಅಲ್ಲಿ ಗದ್ದೆ ಒಳಗಡೆ ಕೂತ್ಕೊಬಿಡೋ ಬಿಡ ಸರಿ.
ಅಲ್ಲಿ ಚೆನ್ನಾಗೈತೆ ಗ್ರೀನರಿ.
ತೊಳಿಬೇಕಲ್ಲ ಬಾಟ್ಲಾ.
ಇನ್ನ ಏ ಬಾಟ್ಲ ಏನಾರ ತೊಳಿತೀಯ ಬರಲೇ, ಅವೇ ಸಾಕು.
ಸಾಕವೇ ಅಂದ್ಯಾ ಕಾಣಿಕಿಲ್ಲ.
ಲಾಸ್ಟಲ್ಲಿ ಇದ್ರೆ ಸ್ವಲ್ಪ ಕುಡ್ಕೋ ಹೇಳ್ತೀನಿ.
ಆಗ ಐತೆ ಕುಡಿಲ್ಲ ಒಂದು ತೆಗ್ಗು.
ಏ ಅವನಿಗೆ 100 ರೂಪಾಯಿ ಕೊಡು ಬಾಟ್ಲ.
ನೀವೆಲ್ಲ 150 ರೂಪಾಯಿ ಇಟ್ಕೊಳ್ಳಿ.
ಈಗ
ಈಗ ಫಸ್ಟ್ ಟೇಕ್ ಕೇಳ್ಬಿಟ್ಟು ಹೋಗು ನೀನು.
ಬಾ ನೋಮೆ.
ಸೊ ಗಾಯ್ಸ್ ವಿಡಿಯೋ ಎಲ್ಲ ಮಾಡಿ ಮನೆಗೆ ಬಂದಾಯಿತು. ಈಗ ದೇವಸ್ಥಾನಕ್ಕೆ ಹೋಗುವ ಸಮಯ. ಬನ್ನಿ ದೇವಸ್ಥಾನಕ್ಕೆ ಹೋಗೋದ.
ಹಿಂಗೆ
ಹಾಂ ಮೈಗೆತ್ತು ಕಾಣಿಸಿಕ್ಕಿಲ್ಲ ನಾವು. ಅಯ್ಯವ್ವ ನೀನು ಹಿಂಗೆ ಮಾಡವ. ಗಾಯ್ಸ್ ಫೈನಲ್ ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಎಲ್ಲರೂ.
ನಾವ್ ಕಾರೇ ತಗೊಬರ್ಬೈತಲ್ವಾ
ಟಾಟಾ ಹೋಯ್ತಾ ಟಾಟಾ. ಹಾ ಕಾರ್ ತಗೊಬಂದು ಆರಾಮಾಗಿ ಹೋಗ್ಬೋದಿತ್ತು ಅನ್ಸುತ್ತೆ.
ಎಲ್ಲಾರು?
ಕಾರಲ್ಲೂ ಮಾಡ್ಬೋದಿತ್ತು, ಏನಿಲ್ಲ.
ಅದೇ ಎಲ್ಲ ಹೋಗ್ಬೋಯ್ತಪ್ಪ ಜೊತೆಲಿ ಎಲ್ಲಾರು.
ಆರಾಮ ಹೋಗೋಯ್ತು ಕಾರಲ್ಲೇ.
ಕಾರಲ್ಲೆಲ್ಲ ವಿಡಿಯೋ ಮಾಡಿದ್ರೆ ಅದೇನು
ಇವಾಗ ನನ್ನ ಗಾಡಿ ಹಾಕ್ಸೋಣ, ಇದಕ್ಕೆ ಹಾಕ್ಸೋಣ, ಒಟ್ಟಿಗೆ ಕಾರ್ಗೆ ಹಾಕ್ಸ್ಕೊಬರ್ಬೋದು.
ಏನಿಲ್ಲ, ಹಂಗ್ ವಿಡಿಯೋ ಮಾಡ್ಬೋದು.
ಹಾ,
ಇಲ್ಲೇ ಒಂದ್ ಗಾಡಿ ತಗೋಬೇಕಿರ್ತದೆ.
ವಾ,
ಇಲ್ಲೇ ಇತ್ತಲ್ಲ ಗಾಡಿ, ಗಾಡಿ ಇಲ್ಲೇ ಇರ್ಲಿಲ್ವಾ? ನಡಿ ಆಯ್ತು, ಬಂದ್ಬಿಟ್ಟೆ.
ಆಯ್ತ್ ನಡಿ.
ಇವಾಗ ಏನ್ ಮಾಡಕೈತಿ?
ರೈಟಾ?
ಇಲ್ಲ ರೈಟು.
ಹಿಂಗ್ ಹೋಗದವ, ಹಿಂಗ್ ಹೋಗ್ತದೆ.
ಸೊ ಗಾಯ್ಸ್, ಈಗ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ ಜಾತ್ರೆ. ಹಾ, ಗೋಲಿ ಸೋಡಾ ಕುಡಿದ್ಯಾ? ಗೋಲಿ ಸೋಡಾ ಇಲ್ಲೆಲ್ಲಿ ಕಾರ್ ಬದೈತ ಮತ್ತೆ ದಾರಿನೇ ಇಲ್ಲ ಅಂತಾರ.
ಇಲ್ಲ, ನಮ್ ಗೊತ್ತಿರೋ ಯಾರು ಸಿಗ್ತಾರ ನೋಡಮ್ಮ, ಗೊತ್ತಿರೋ ಯಾರು.
ಹಾ, ಎಷ್ಟೊಂದ್ ಜನ ಬಂದಿರ್ತಾರೆ ಇವತ್ತು ದೇವಸ್ಥಾನದ ಹತ್ರ. ಇವಾಗ ವಾಕ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ಹಿಂಗವನೇ ಹಿಂಗೆ ಹಿಂದ್ಗಡೆ Karnataka D boss,
D boss
D boss ಪಟ್ಟಾಭಿಮಾನಿ ಇವನು. ಒಂದ್ ಡೈಲಾಗ್ ಹೊಡಿದ, ಏ ಒಂದ್ ಡೈಲಾಗ್ ಹೊಡಿಯೋ ದರ್ಶನಗೋಸ್ಕರ, ನಿಮ್ಮ ಬಾಸ್ಗೋಸ್ಕರ ಒಂದ್ ಡೈಲಾಗು.
ವಿಮಾನ ಹೃದಯದಲ್ಲಿರ್ಬೇಕು.
ಹಾ ಹಾ, ಅಭಿಮಾನ ಹೃದಯದಲ್ಲಿ ಯಾವ ಫಿಲಮ್ ಇದು? ಇಲ್ಲ ಸರಿ, ಉಳ್ಳ ಇಲ್ಲ, ಉಳ್ ಸೇವೆ ಮಾಡ್ಲ ಏನಾಗಲ್ಲ.
ಸುಳ್ಳು ಮಾಡು, ಸಣ್ಣ ಐತಿಯ
ಆ ಕ್ರಿಶ್ಚಿಯನ್ಸ್ ಹುಡುಗಿ ಸಿಗ್ಬೇಕು ಅಂದ್ರೆ ಉಳ್ಳು, ಇಲ್ಲಿಂದ ಉಳ್ಳ
ಸುಳ್ಳು ಹಿಂದೆ ಸ್ನೇಕ್ ತರ ಅವಳೆ ಮುಂದೆ ಬಂದ್ಬಿಡ್ತಾಳೆ ಈಗ.
ಇಲ್ಲ. ನೀ ಕ್ರಿಶ್ಚಿಯನ್ಸ್ ಹುಡುಗಿ ಮೇಲೆ ಆಣೆ, ಉಳ್ಳಿಲ್ಲ ಅಂದ್ರೆ ಒಂದ್ ರೌಂಡ್ ಉಳ್ಳು ಸಾಕು.
ಉಳ್ಬಿಡು, ಒಂದ್ ರೌಂಡ್ ಉಳ್ಳು ಸಾಕು, ಒಂದ್ ರೌಂಡ್ ಉಳ್ಳು ಇಲ್ಲೇ ಭಕ್ತಿ.
ಫ್ರೀ ಪಾಸ್ ಕೊಟ್ಬಿಟ್ಟು ಈಗ ಸ್ಪೆಷಲ್ ಎಂಟ್ರಿಯಲ್ಲಿ ಬಂದಿದ್ದೀವಿ. ಪಾಸ್ಗಳು ನೋಡ ಎಷ್ಟೊಂದವೆ, ಎಲ್ಲ ಅರ್ಧ ಹಾಕಿರೋವು. ವಿಡಿಯೋ ಎಲ್ಲ ಮಾಡಂಗಿಲ್ಲ ಇಲ್ಲಿ.
ಅಕ್ಕಿ ಮಾಡ್ಕೊಬಿಡು ಫಸ್ಟ್.
ಸೊ ಗಾಯ್ಸ್, ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಆಚೆ ಬಂದಾಯ್ತು. ಜಾತ್ರೆ ಫುಲ್ಲು ರಶ್ ಆಗ್ಬಿಟ್ಟೈತೆ.
ಹಂಗೆ ಕಲರ್ ಕಲರ್ ಹುಡುಗಿರು ಅವ್ರೆ.
ನಾನೇ ಮುಚ್ಕೊಬಿಟ್ಟೆ ಕ್ಯಾಮ್ರಾ, ಸುಮ್ಮನೆ ಯಾಕೆ ಹುಡುಗಿರ್ ಫೋಟೋ ವಿಡಿಯೋ ಮಾಡಿ.
ಬೇಡ ಬೇಡ, ಆ ಹುಡುಗಿ ಮಾತ್ರ ಸುಮ್ಮನೆ ಯಾಕೆ, ನಾವು ಕಣ್ಣಲ್ಲಿ ನೋಡ್ರೆ ಸಾಕು.
ಹಾಂ, ಹೋಗ್ಬೇಕು, ಎಷ್ಟೊಂದು ಜನ ಇರಲಿಲ್ಲ ಸರಿ. ಬರ್ಬೇಕಾ ನೋಡಿ ಎಷ್ಟೊಂದು ಜನ ಆಗ್ಬಿಟ್ಟವ್ರೆ.
ಏನೋ ರೇವಣ್ಣ ಮಗಲ್ಲಪ್ಪ ಹಂಗೆ.
ರೇವಣ್ಣನ ಮಗನೇನೋ ಯಾರೋ ಕೊಟ್ಬಿಟ್ಟೋಗಿ ಜ್ವಾಳ ತಿಂತವನೆ.
ನಾನು ಯಾಕೋ ಇತ್ತು ರೆಡ್ ಹಾಕಬೇಕಲ್ಲ.
ಎದುರುಕತಿಯಲ್ಲ.
ರೆಡ್ ಹಾಕಬೇಕಲ್ಲ ಅದಕ್ಕೆ.
ಏ, ಎದುರ್ಕಬಾರ್ದ ಹತ್ರ ನಮ್ಮ ಥರ ಧೈರ್ಯವಾಗಿ ನಿಂತ್ಕೋಬೇಕು. ಜೋಳ ಜೋಳ ತಿನ್ನಿ.
ಕುಸ್ತಿ ಪೈಲ್ವಾನ್ ರೆಡಿ ಮಾಡಿದೀವಿ ಇವಾಗ. ಕುಸ್ತಿ ಬಾಯ್ ತೋರ್ಸು ಮುಖನ.
ಸೊ ಗಾಯ್ಸ್, ಕುಸ್ತಿ ಪೈಲ್ವಾನು.
ಕುಸ್ತಿ ಇವಾಗ ಇನ್ನು 1 ಅವರ್ ಕುಸ್ತಿ ನಡೆಯುತ್ತೆ. ಇವನೇ ಬಾಸ್, ಬಿಗ್ ಬಾಸ್.
ಕೈ ಯೂಸ್ ಇಲ್ಲ, ಕೈ ಯೂಸ್ ಇಲ್ಲ, ಬರೀ ಹೊಟ್ಟೆಲ್
ಇವರು ಮೈಸೂರಿಗೆ ನಂಬರ್ 1 ಕುಸ್ತಿಗಾರ.
ಕೈ ಯೂಸ್ ಇಲ್ಲ, ಬರೀ ಹೊಟ್ಟೆಲ್ ಮಾತ್ರ ಹೊಡಿಬೇಕು.
ಏ ಎಲ್ಲಿ ನಮ್ಮದ ರೈ?
ಸರಿ, ಕಬ್ಬನ್ ಜ್ಯೂಸ್ ಕೊಡ್ಸ್ಲಾ? ವಿಡಿಯೋ ಮಾಡ್ತಾ ಇಲ್ಲ ಅನ್ಬೇಡ.
ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿ ಆಗಿದ್ರೆ ಕೊಡಿಸ್ತೀಯಾ?
ವಿಡಿಯೋಗಾದ್ರೂ ಕೊಡ್ಸು.
ಡಿ ಬಾಸ್ ಅಭಿಮಾನಿ ಆಗಿದ್ರೆ ಕೊಡ್ಸು. ನಿನ್ನ ಹತ್ರ ಕಾಸು 1 ರೂಪಾಯಿ ಇಲ್ಲ. ಡಿ ಬಾಸ್ ಅಭಿಮಾನಿ ಅಲ್ಲ ಕಣ.
ಕೊಡಿಸ್ಲಾ? ಏ ಒಂದ್ ಕಪ್.
ಯಾಕೆ ಬಾಡಿಗೆ ಗಿಟಾರ ನಮ್ಗೆ ತಂಪು ಮಾಡ್ಕತೀವಿ.
ಲೇ ಇಷ್ಟಯಾ? ಲೇ ಇಟ್ಟಿಬೇಕಲ್ಲ ನಿನ್ನ. ಆಯ್ತು, ಅದ ಅದಕ್ಕೆ
ಕೊಡ್ಸು ಅದೇ.
ಹೋಗಿ ನಾವು ಕುಡ್ಕೊಬತ್ತೀವಿ.
ಕೊಡ್ಸು.
ಕೊಡ್ಸಿಲ್ಲ ನಾನು ಡೌ ಕ್ರಿಶ್ಚಿಯನ್ಸ್ ಮೇಲೆ ಆಣೆ. ನೀನ್ ಡೌ ಕ್ರಿಶ್ಚಿಯನ್ಸ್ ಮೇಲೆ ಆಣೆ.
ನೀನ್ ಡವ್.
ಸತ್ತೋಗೋದ್ ಬೇಡ, ಬದುಕ್ಲಿ, ನಿಂಗೆ ಸಿಗೋದ್ ಬೇಡ.
1000 ರೂಪಾಯಿ ಕಾಸು ಕೊಡು. ನಾನು 10 ರೂಪಾಯಿ ಯಾವ ಸಾಲ ಕೇಳ್ತವನೆ? ದರ್ಶನ್ ಅಭಿಮಾನಿ ಸಾಲ ಕೇಳ್ತವನಂತವ. ಸಾಲ ಕೇಳ್ತಲ್ಲ, ಕೊಟ್ಟಿರೋದ್ ಕೇಳ್ತವ್ರೆ. ಸಾಲ ಕೊಟ್ಟವ್ರೆ ಅಂತ ನಿನ್ ಮಕ ನೋಡ್ರ ಏನ್ರಪ್ಪ.
ಲವ್ ಹೇಳು ಬೇಗ.
ಬೇಡ ನಡಿ, ಈಗ ಟೈಮ್ ಆಗೈತೆ, ಕೂಟ್ಗಳಿಗೆ ಹೋಗ್ಬೇಕು.
ಅಣ್ಣ, 3 ಕಬ್ಬನ್ ಜ್ಯೂಸು.
ಸರಿ ಅದ್ಯಾ ಇದು
ಸೊ ಗಾಯ್ಸ್, ಅರ್ಧ ಗಂಟೆ ವೆಯ್ಟ್ ಮಾಡ್ದೋ, ಇನ್ನೂ ನಮ್ಮ ಮನೆಯವ್ರು ಯಾರು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಸೊ ಈಗ ನಾವೇ ಇನ್ನೊಂದು ರೌಂಡ್ ಹುಡ್ಕೊ ಬರಕ್ ಹೋಯ್ತಾ ಇದೀವಿ.
ವಾ ಊರೇನೆ ಇವ್ರು ಅಲ್ಲ, ಏನ ಅದು ಇದು ಅದಕ್ಕೆ ಎಣ್ಣೆ ಇಂಡಿಕೇಟರ್ ಹಾಕಕ್ ಬರೀಕಿರೋದು.
ಇಲ್ಲಿ ಇಲ್ಲ ಅವ್ರೆ ನೋಡು.
ಏನ್ ತಿಂದ್ರು ನಿಜ ಹೇಳು. ನಾನು ಚೆನ್ನಾಗ ತಗೊಡ 250 ಚೆನ್ನಾಗವೆ.
ಫುಲ್ ಖಾರ ಖಾರ ಬಾಯೆಲ್ಲ. ಏನು ಯಾವ್ದು ಮಮ್ಮಿ? ಅವೆಲ್ಲ ಬೇಡ.
ಚೆನ್ನಾಗವೆ ಪ್ಯಾಂಟ್ ತಗೊಡು. ನಿಜ ಹೇಳು.
ಅದೇನ್ ಮಾಡೈತೆ?
ತಗೊಡ್ರ. ನೀವೇನೋ ತಿಂದಿ? ಅದೊಂದು ಇದೊಂದು ತಗೊಳ್ಳೋದು ಪಾರ್ಸಲ್.
ಮಗ
ಆಯ್ತು ಬಾ.
ಗೋಬಿ 3 ರೂಪಾಯಿ ಅಂತೆ ಪ್ಲೇಟ್, 10 ರೂಪಾಯಿ ಕೊಡ್ತೀನಿ.
ಏ, ಯಾರು ಇದು? ಯಾಕೋ ಬಿಡು, 10 ರೂಪಾಯಿಗೆ ಏನ್ ಬರ್ತದೆ ಈ ಕಾಲದಲ್ಲಿ?
ತಿಂದು ನಾವು. ಫುಲ್ ಖಾರ.
ಇನ್ನೆಷ್ಟು? 300 ರೂಪಾಯಿ? 200 ರೂಪಾಯಿ ಒಂದೇ ಮಾತು ಅವ್ರು. ಡೀಲ್ ಡೀಲ್. 200 ರೂಪಾಯಿ ಆರ್ ಬೇಕು.
250.
ನಿನ್ಗೊಂದ್ ಬೇಕಾ ರೂಮ್ಗೆ?
ನಂಗೊಂದ್ ಬೇಕು ರೂಮ್ಗೆ. ಆರ್ ಆಯ್ತವೆ. ಅಣ್ಣ ಸ್ವಲ್ಪ ಕರುಣೆ ಕೊಡೋಣ ಅಣ್ಣ. ನಾವೇ ನಿನ್ ತಮ್ಮ ಇದ್ದಂಗ ಏನಣ್ಣ ಅಣ್ಣ. ಆಯ್ತು ನೋಡ ಬೊಮ್ಮ ಕೊಟ್ಟನಂತೆ.
ಏಕೆ?
ನೋಡಮ್ಮ.
ಒಂದ್ 6 ಪೀಸ್ ತಗೋತೀವಿ, ಕೊಡಿ. ಕೊಟ್ರೆ ಕೊಡಲ್ಲ.
ಬಾರ್ಗಿಂಗ್ ಎಲ್ಲ ವೇಸ್ಟ್ ಆಯ್ತು, ಎನರ್ಜಿ ಎಲ್ಲ ವೇಸ್ಟ್ ಆಯ್ತು.
ಯಾರು ಅಣ್ಣ ಸಂಬಂಧ ಬೆಳೆಸ್ತೇನೆ, ಸಂಬಂಧ ಒಂದ್ ಮನುಷ್ಯ ಸಂಬಂಧ ಬೆಳೆಸ್ಬೇಕು ಅಂದ್ರೆ ಹೆಂಗಿರ್ತದೆ ಅಣ್ಣ? ಆಯ್ತು ನೋಡಿ, ಇದೊಂದು ಕೊಡೋಣ, ಆಯ್ತು ತಗೋಯ್ತೀನಿ ಗಿಫ್ಟ್ ಆಗಿ.
ಆ 200 ರೂಪಾಯಿ ಕೊಡ್ತೀನಿ ಕೊಡ್ತಾ ಇಲ್ಲ, ಏನು ಫ್ರೀಯಾಗಿ ಕೊಡು ಅಂತವನೇ.
ಜಾಸ್ತಿ ಆದ್ರೆ ಕಟ್ತಾನೆ ಹೋಗ್ಬೇಕು ಈ ಜನಗಳಿಗೆ.
ನಡಿ, ಏಯ್ ನಡಿಮಾ.
ಜಾಸ್ತಿ ನೀನ್ ನಾವೇ ತಗೊಳ್ಳ.
ನಡಿ, ಬೇಡಕ್ಕಂತ.
ಬಾರಂತ ಅದಕ್ಕಂತೆ ನಿಮ್ಗೆ ಯಾಕಂದ್ರೆ ನಮ್ದು ಬಂದ್ಬಿಡಿ.
ಎಕ್ಸಾಮಿಷನ್ಗೆ ಹೋಗೋದನ ಒಂದಿನ. ಲೇ, ಎಕ್ಸಾಮಿಷನ್ಗೆ ಹೋಗೋದಾಗಲ್ಲ ಒಂದಿನ ನೀತಿ.
ನಾವು ಹೋಯ್ತಾ ಇದೀವಿ ನೆಕ್ಸ್ಟ್ ವಾರ.
ಸೋಮವಾರವೇ ಹೋಗೋದ ಬಿಡು ಗುರು.
ನೆಕ್ಸ್ಟ್ ವಾರ ಹೋಯ್ತಾ ಇದೀವಿ.
ಯಾವತ್ತು ನೆಕ್ಸ್ಟ್ ವಾರ?
ಎಕ್ಸಿಬಿಷನ್ ಪಾಸು ಎಷ್ಟು?
ನಾಲ್ಕವೆ.
ಹೋದ ಬಂದು ಒಬ್ರಿಗೆ ಒಂದೊಂದಾ? ಒಂದೆರಡು ನಾಲ್ಕು ಜನ ಸರಿ ಆಯ್ತು.
ಎಲ್ಲ 30 ರೂಪಾಯಿ ಟಿಕೆಟು.
ಏನ್ ಗೊತ್ತಾ, ರೀಲ್ಸ್ ಕಳ್ಸ್ಬಿಟ್ಟಿ 55 ವರ್ಷದ ತಾತಂಗೆ ಗರ್ಲ್ ಫ್ರೆಂಡ್ ಅವ್ರೆ.
ಏನ್ ಬೇಕು ತಾಳಿ, ಏನ್ ಬೇಕು ಅಂತ.
ನಾವಿನ್ನು ಸಿಂಗಲ್ ಅಂತ.
ಬಂದ್ಬೇಕಾದ್ರೆ ತಗೋಗಿ.
ನೇರಿಕ ಗೋಬಿ ಹೆಂಗೈತೆ? ಹೆಂಗೈತೆ?
ಇದೇ ರೈಟ್ ಅಣ್ಣ, ಅದ್ರ ಮೇಲೆ ಇನ್ನೂ ಅಪ್ಪ ಆಯ್ತದೆ. ಅದೊಂಥರ 200 ರೂಪಾಯಿ ಮಾರ್ತಾ ಇರೋದು ರೆಡಿ ಚಿಕನ್. ಹಾ, ಇದೇ ರೈಟ್, ಇದೇ ರೈಟ್
ನೇರಿಕ ಗೋಬಿ ಹೆಂಗೈತೆ?
ಅಣ್ಣ. ಲಾಸ್ ಆದ್ರೂ ನಂದೇ, ಲಾಭ ಆದ್ರೂ ನಂದೇ ಅಣ್ಣ.
ನೀನು ಟಿಕೆಟ್ ಯಾವ ಬಸ್ ಅದು?
5 ರೂಪಾಯಿ ಮೈಕ್ಲೆಲ್ಲ ಅವ್ರೆ.
VIP pass.
ಏನೋ ಮನೇಲಿ
30 ರೂಪಾಯಿ ಟಿಕೆಟಾ?
ಇಬ್ರು ಹೋಗ್ಬೋದು ಒಂದ್ ಟಿಕೆಟಲ್ಲಿ.
ಹಾ, ಇಬ್ರಿಗೆ ಇರೋದಲ್ಲಿ.
ಇಬ್ಬರಿಗೆ ಒಂದ್ ಟಿಕೆಟ್, 8 ಜನ ಹೋಗ್ಬೋದು.
ಇಬ್ಬರಿಗೆ ಒಂದು ದಿನ ಉಂಕಣ.
ಹಾ,
ಮತ್ತೆ ಅವ್ರು ಬಂದ್ರೆ ಕೇಳೋಣ ಇದೇರು.
ಎಷ್ಟು ರೂಪಾಯಿ ಟಿಕೆಟ್ ಇದು?
ಕಾರ್ ತಗೊಂಡ್ಬಿಡು ನೀವು ಹೋಗಲ್ಲ ಕಾರಲ್ಲಿ.
ಯಾವತ್ತು? ಶನಿವಾರ ಹೋದ್ರೆ ಹೋಗೋದ? ನೆಕ್ಸ್ಟ್ ಶನಿವಾರ.
ಶನಿವಾರನೇ.
ಹಾ, ನೆಕ್ಸ್ಟ್ ಶನಿವಾರ ಹೋಗೋದ ಬಿಡು.
ಇದೇ 35 ರೂಪಾಯಿನಾ ಇದು?
ಹಾ,
ಕಾರಲ್ಲಿ ಹೋಗೋದು.
ಆಯ್ತು ಬಿಡೋಣ, ಯಾಕೆ 35 ರೂಪಾಯಿ
1 2 3 4 5 6 7 8.
ರೇಟೇ ಹಾಕಿಲ್ಲ.
ಪಾಸ್ ಎಷ್ಟಂತೆ? 30 ರೂಪಾಯಿ ಅಲ್ವಾ?
ಏನ 35 ಅಲ್ಲಿ ಟಿಕೆಟು.
35. ಏ 30 ನಾವು ತಕೊಂಡಾಗ 35.
35.
ಶನಿವಾರಕ್ಕೆ ಹೋಗೋದ ಬಿಡಿ, ಏನಿಲ್ಲ, ಶನಿವಾರ ಫ್ರೀ ಇರ್ತದೆ.
ಶನಿವಾರ ಅಂದ್ರೆ ಒಂದಲ್ಲ ಹಾಫ್ ಡೇ ಬರ್ತಾರೆ
ಕಾರಲ್ಲಿ ಹೋಗ್ಲಿ, ನಾವು ಬೈಕಲ್ಲಿ ಹೋಗೋದು ಅಷ್ಟೇ.
ಯಾರು?
ಹುಡುಗರು.
ಹಾಫ್ ಡೇ, ಹಾಫ್ ಡೇಗೆ ಸರಿ ತಾನೆ.
ಹಾ, ಎತ್ಕೊ ಬಾ ಇಲ್ಲಿ. ನಾನು ಒಂದ್ ಹಾಕು ಸಾಕು, ಒಂದಕ್ಕೆ ಹಾಕು. ಏನು ಚೆನ್ನಾಗಿಲ್ಲ ಇಲ್ಲಿ.
ಪ್ಲೇಟ್ ಅವರು ಕೊಡೋರ್ಗೆ.
ಅವ್ ತಿನ್ನಲ್ಲಕಂತ.
ಪಾನಿಪುರಿ ತಿನ್ನ ಮತ್ತೆ ಇದು ನಾವು ಡಯಟು.
ಬೇಡ.
ಡಯಟು
ಫುಲ್ ಡಯಟ್.
ತೊಂದರೆ ತಿನ್ಕೊಬಿಡೋದ, ನಾಳೆ ಜಿಮ್ ಮಾಡೋದ ತಿರ್ಗಾ.
ಹಿಂಗೆ ಹೇಳ್ಕಲಿ ಹೇಳ್ಕಲಿ.
ನಾನು ನಿಂತರ ಫ್ಯಾಟ್ ಬೆಳೆಸ್ಕೊಂಡಿದ್ದಾನ.
ಡಯಟು ಫುಲ್ ಹೆಲ್ದಿ ಫ್ಯಾಟು. ಎಲ್ಲ ಎಲ್ಲ.
ಇಂದ. ಆಯ್ತು, ಇವಾಗೆಲ್ಲ ಮುಗೀತು. ಫೈನಲಿ ಗಾಡಿ ಹತ್ರ ಬಂದೈತು. ಈಗ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮನೆಗೆ ಹೋಗುತ್ತೆ. ಅಯ್ಯಪ್ಪ. ಸೊ ಗಾಯ್ಸ್, ಮನೆಗೆ ಬಂದಾಯ್ತು ಜಾತ್ರೆ ಎಲ್ಲ ಮುಗಿಸ್ಕೊಂಡು.
ಹಾವು ಸಿಕ್ಕಿದೆ.
ಇವ್ರಿಗೆ ಗಾಡೀಲಿ ಬರ್ಬೇಕಾದ್ರೆ ಹಾವು ಅಡ್ಡ ಬಂದ್ಬಿಟ್ಟೈತೆ. ಹಾವು ಹಾವು ಸ್ನೇಕ್ ಅಡ್ಡ ಬಂದೈತೆ.
ನಾವ್ ಕಿರ್ಚಿದ್ಕೆ ಓಡೋಡಿ. ನಾವ್ ಹೆಂಗ್ ಕಿರ್ತಾನ್ರಿ ಇಬ್ರು.
ಬೆಲ್ಲ ಊಟ ಮಾಡು ಸರಿ. ರೋಡಲ್ಲೇ ಬಂದ್ಬಿಡ್ಲಾ? ಊಟ ಮಾಡ್ಕೊಳ್ಳಿ, ನಾಚ್ಕೋಬೇಡ, ಹೊಟ್ಟೆ ತುಂಬ ಊಟ ಮಾಡು. ಅನ್ನ ಬೇಕಾ?
ನೆಟ್ವರ್ಕ್ ಬಾಕ್ಸಕ್ಕೆ.
ನಾಚ್ಕೋಬಿಡುದು.
ನಾಳೆ ಭಾನುವಾರ.
ಏನ್ಲ ಆಯ್ ಮಾಡು.
ಗೌಡ್ರೆ.
Bye bye.
Bye bye, see you.
So guys, ಶ್ರೇಯಿನ ಇವಾಗ ಕಳಿಸ್ತಾ ಇದೀವಿ.
ಬಾಯ್.
ಬಾಯ್. ತವ್ರ ಮನೆ ಹೋಯ್ತಾವನೆ.
ಅವ್ರ ಮನೆಗೆ ಹೋಯ್ತಲ್ಲ, ಚಿಕನ್ ಅಂಗಡಿಗೆ ಹೋಯ್ತಾವೆ.
ಅದೇ ತವ್ರ ಮನೆ ನಿಮ್ದು. ಬಾಯ್ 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 ಕಲಾವು. ಸೊ ಗಾಯ್ಸ್, ನೋಡಿ ನಮ್ಮ ಮೋಟು ಪಟ್ಲು ಬಂದವ್ರೆ. ಆಯ್ ಮಾಡು. ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತು ಗಂಟ?
Welcome to Sonolux Universe. Play by TF Card.
ಎಲ್ಲಿಗೆ ಹೋಗಿದ್ದ ಇಷ್ಟೊತ್ತು ಗಂಟ? ಹಾ, ಆಫ್ ಮಾಡು. ಆಫ್ ಮಾಡ್ಲಾ? ಒಂದ್ ನಿಮಿಷ ಆಫ್ ಮಾಡಿ.
ಅರಳಿದ
ಲೋ, ಎಲ್ಲಿಗೆ ಹೋಗಿದೆ? ಲೋ ಪ್ರಕುಲು, ಲೋ ಪ್ರಕುಲ್, ಎಲ್ಲಿಗೆ ಹೋಗಿದೆ? ಎಲ್ಲಿಗೆ ಹೋಗಿದೆ? ಎಲ್ಲಿಗೆ ಹೋಗಿದೆ ಹೇಳು. ಆ.
Welcome to Sonolux Universe. Play by TF Card.
ಏನ್ ಗುರು ಸೌಂಡ್ ಇದು?
ಅರಳಿದ.
Bye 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 Sonu, bye. ಇಲ್ಲೇ ಇರೋ ನೀನು, ಬಾಯ್. ಸೊ ಗಾಯ್ಸ್, ಈಗ ನಾವು ಮನೆಗೆ ಹೋಗ್ತಿದ್ದೀವಿ. ನನ್ನ ತಂಗಿ ಇಲ್ಲಿ ಉಳ್ಕೊತಾವಳೆ. ನಾನು ನಮ್ಮ ಮಮ್ಮಿ ಇಬ್ಬರು ಮನೆಗೆ ಹೋಗ್ತಿದ್ದೀವಿ. ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಬಾಯ್ ಬಾಯ್.
ಬಾಯ್.
Bye bye. So fam, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ನೈಟು ಮನೆಗೆ ಬಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೊಟ್ಟೋಗ್ಬಿಟ್ಟೆ. ಸೊ ಲಾಗ್ನ ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ಎದ್ದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಇದ್ದರೆ ನಮ್ಮ ಮಮ್ಮಿ ಶುಂಠಿ ಕಾಫಿ ಮಾಡಿಕೊಟ್ಟವ್ರೆ. ಸೊ ಯಾಕೋ ಹೆಲ್ತು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂತ ಶುಂಠಿ ಕಾಫಿ ಮಾಡಿಸ್ಕೊಂಡು ಕುಡಿತಾಯಿದ್ದೀನಿ. ಗಂಟೆಲ್ಲ ಕಡ್ಕೊಬಿಟ್ಟೈತೆ, ಅದಕ್ಕೇ ಇವಾಗ ಕುಡ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಪುನಃ ಎದ್ದು ನಿನ್ನೆ ಹೋಗಿದ್ವಲ್ಲ ನಮ್ಮ ಅಜ್ಜಿ ಮನೆ, ಅಲ್ಲಿಗೆ ಹೋಗಬೇಕು. ಏಕೆ ಅಂದರೆ ಅಲ್ಲೇ ಹೇಳ್ತೀನಿ ಬನ್ನಿ. ಸೊ ಫ್ಯಾಮ್, ಇವತ್ತು ಕೂಡ ನಮ್ಮ ಅಜ್ಜಿ ಮನೆಗೆ ಬಂದಾಯಿತು. ಇವತ್ತು ಕೂಡ ನಮ್ಮ ಅಜ್ಜಿ ಮನೆಗೆ ಬಂದಾಯಿತು. ಇವತ್ತು ನಮ್ಮ ಅಜ್ಜಿ ಮನೆಗೆ ಬಂದಿರೋ ಕಾರಣ ಏನಂದರೆ ನಾನ್ ವೆಜ್. ಇವತ್ತು ನಾನ್ ವೆಜ್ ಮಾಡೋ, ನೆನ್ನೆ ವೆಜ್ಜು, ಇವತ್ತು ನಾನ್ ವೆಜ್ಜು. ಸೊ ಅದಕ್ಕೆ ನಾನ್ ವೆಜ್ ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಜ್ವರ ಬಂದ್ಬಿಟ್ಟೈತಾ? ಚೆನ್ನಾಗಿ ತಿಂದ್ಲು ಮಟನ್ ಚಿಕನ್ನ. ಹಾಕು ಊಟ ಹಾಕು ಬೇಗ, ಹೊಟ್ಟೆ ಹಸಿತೈತೆ. ನೆನ್ನೆ ವೆಜ್ಜು ವಡೆ ಪಾಯಸ, ಇವತ್ತು ಬಿರಿಯಾನಿ ಮಾಡಿಲ್ವಾ? ಹಾಕು ಒಳ್ಳೆ ಊಟ. ಐಸ್ ನಾನ್ ವೆಜ್ ತಿಂದು 2 ತಿಂಗಳಾಯಿತು. ಇವತ್ತು ತಿಂತಾ ಇದ್ದೀವಿ ಫಸ್ಟ್ ಟೈಮು. ಒಂದೂವರೆ ತಿಂಗಳಾಗಲಿಲ್ವಾ? ಒಂದೂವರೆ ತಿಂಗಳು, 2 ತಿಂಗಳು ಆಯ್ತಾ ಬಂತು. ಈಗ ನಾನ್ ವೆಜ್ ತಿಂತಾ ಇದ್ದೀವಿ. ಹಾ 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 ಹಾ. ಸೊ ಬನ್ನಿ ಊಟ ಮಾಡ್ದ. ಐಸ್ ಚಿಕನ್ ಬಿರಿಯಾನಿ, ಕಬಾಬು, ಮಟನ್ ಸಾರು ಎಲ್ಲ ರೆಡಿಯಾಗೈತೆ. ಬಿರಿಯಾನಿನ 1.5 ಮಂತ್ ಆದಮೇಲೆ ಟ್ರೈ ಮಾಡ್ತಾಯಿದ್ದೀನಿ. ಬೇಡ. ಹಾಂ, ಕಬಾಬು ನಿಂಬೆಹಣ್ಣು. ಸೊ ಊಟ ಮಾಡ್ಕೊಂಡು ಸಿಗುವ ಬನ್ನಿ. ಸೊ ಫ್ಯಾಮ್, ನಮ್ಮ ಅಜ್ಜಿ ಮನೇಲಿ ಊಟ ಮಾಡಿಕೊಂಡು ಫೈನಲಿ ನಮ್ಮ ಮನೆಗೆ ಬಂದಾಯಿತು. ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ಯಾಮ್. Love you all. ಸಿಗವ next ಲಾಗಲ್ಲಿ. ಬಾಯ್ ಬಾಯ್.